ಈ ಕಾಡ ಕಾಳಿಂಗ ಸರ್ಪ ಎಡೆ ಎತ್ತಿ ನಿಂತರೆ ಈ ತಾಲೂಕಿನಲ್ಲಿರುವ ರೈತ ಕುನ್ನಿಗಳು ಕೆಟ್ಟು ಗಾಳಿಪಟಕ್ಕೆ ಸೂತ್ರವಿಲ್ಲದಂತಾಗುವುದರಲ್ಲಿ ಯಾವುದೇ ಅನುಮಾನವೇ ಇಲ್ಲ. ನನ್ನ ಪ್ರತಿಯೊಂದು ಗುಪ್ತ ವ್ಯವಹಾರದಲ್ಲಿ ಗುಪ್ತಚಾರನಂತೆ ಈ ನನ್ನ ಕಳ್ಳ ಸಾಗಾಣಿಕೆಯ ಕೆಲಸಗಳಿಗೆ ವಿಘ್ನ ಎಂಬ ಚಕ್ರ ಇವ ರಚಿಸುವ ಆ ಇನ್ಸ್ಪೆಕ್ಟರ್ ಕಿರಣ್ ಕುಮಾರ್ ಯಮಲೋಕದ ದಾರಿ ತೋರಿಸಿದಾಗಲೇ ನನ್ನ ಗುಪ್ತ ಕೆಲಸಗಳು ಸುಗಮವಾಗಿ ಸಾಗುತ್ತವೆ. ಲೇ ಕಿರಣ್, ನಾನು ನೀನು ಒಂದೇ ಕಾಲೇಜಿನಲ್ಲಿ ಓದುವಾಗಲೇ ಬದ್ಧ ವೈರಿಯಾಗಿ ನನಗೆ ಅವಮಾನ ಮಾಡಿಸಿದ್ದು ಮರೆತಿಲ್ಲ, ಮರೆಯಲು ಸಾಧ್ಯವೇ ಇಲ್ಲ. ಓಹೋ, ಆ ನನ್ನ ಕಡುವೈರಿ ಈ ಕಡೆನೆ ಬರ್ತಾ ಇದ್ದಾನೆ. ಬರಲಿ ಬರಲೇ. ಲೇ ಕಿರಣ್, ಅವತ್ತು ಕಾಲೇಜಿನಲ್ಲಿ ನಾನು ಯಶೋದಿ ಎಂಬ ಹುಡುಗಿಯನ್ನು ಅಪ್ಪಿ ಮುತ್ತು ಕೊಡುವಾಗ ನನ್ನ ಕೆನ್ನೆಗೆ ಬೋರಿಸಿದ್ದು ನೆನಪಿದೆಯಾ?
ಕಷ್ಟಪಟ್ಟ ರೈತ ಬೆಳೆದ ಮಾಲನ್ನು ಕಮ್ಮಿ ರೇಟ್ಗೆ ಟೆಂಡರ್ ಹಾಕಿ ರೈತರ ಗೋಣು ಮುರಿಯುವ ನಯ ವಂಚಕ. ಅಷ್ಟೇ ಅಲ್ಲ, ಗಿಡದಿದ್ದ ಗಿಡಕ್ಕೆ ಹಾರುವ ನಿಮ್ಮಂತ ಮಂಗ್ಯನ ಮಕ್ಕಳನ್ನು ಮರೆಯಲು ಸಾಧ್ಯವೇ?
ಏಯ್! ನನ್ನನ್ನು ಮಂಗನ ಜಾತಿಗೆ ಹೋಲಿಸ್ತೀಯ? ನಾನೆಂತವನು, ನನ್ನ ದಂಧೆ ಯಾವದನ್ನುವುದು ನಿನಗೆ ಚೆನ್ನಾಗಿ ಗೊತ್ತು.
ಗೊತ್ತಲೇ ನಾಗೇಂದ್ರ, ಗೊತ್ತು. ನೀನೊಬ್ಬ ಎಮ್ ಎಲ್ ಎ ನಾಲಾಯಕ ಕಚಿಲ ಅನ್ನುವುದು ಗೊತ್ತು. ರಾತ್ರಿ ಕಣ್ಣಿಗೆ ಎಣ್ಣೆ ಬಿಟ್ಟುಕೊಂಡು ಬಂದರೆ ರೈತರ ಗೋಣುವ ನಯ ನಯ ಗೋಣು ಮುರಿಯುವ ನಯ ವಂಚಕ ಅನ್ನುವುದು ಗೊತ್ತು.
ಅಷ್ಟೇ ಅಲ್ಲ, ಗಿಡದಿಂದ ಗಿಡಕ್ಕೆ ಹಾರುವ ಮಂಗನ ಮಕ್ಕಳು ಅನ್ನುವುದು ಗೊತ್ತು. ಅರವತ್ತು ಹಳ್ಳಿಯಲ್ಲಿ ಅರಸನಂತೆ ಮೆರೆಯುತ್ತಿರುವ ರಾಮು ಆಸ್ತಿಯನ್ನು ನುಂಗಿ ನೀರು ಕುಡಿದ ನಾಲಾಯಕ ಸೊಳಮಗ ಅನ್ನುವುದು ಗೊತ್ತಲ್ಲ? ಗೊತ್ತು. ಕಂಡವರ ಮನೆಯಲ್ಲಿ ತುಡುಗು ಬೆಕ್ಕಿನಂತ ಕಣ್ಣು ಹಾಕುವ ಮಂಗನ ಮಕ್ಕಳು ಅನ್ನುವುದು ಗೊತ್ತು. ಗೊತ್ತಲೇ ನಾಗೇಂದ್ರ? ಗೊತ್ತು.
ಲೇ, ಸಿಕ್ಕ ಸಿಕ್ಕ ದೊಡ್ಡ ಅರಮನೆಗಳಲ್ಲಿ ತುಡಿಗೆಲೆ ತಿಂದು ತೇಗಿದ ಈ ಕೊಬ್ಬಿನಿಂತ ಬಾವಗ ಬೆಕ್ಕಿನ ಮುಂದೆ ಸಂಧಿಯಲ್ಲಿ ಅಲ್ಲೊಂದು ಇಲ್ಲೊಂದು ಬಿದ್ದ ಕಾಳನ್ನು ನುಂಗುವ ಬಡ ಕೈಲಿ ಎಂದು ಎಚ್ಚರಿಕೆ ತಮಟೆ ಬಾರಿಸಿದಂತಾಯ್ತು ನಿನ್ನ ಸ್ಥಿತಿ. ಲೇ ಕಿರಣ್, ಈ ಜಗತ್ತಿನಲ್ಲಿ ನ್ಯಾಯ ನೀತಿ ಧರ್ಮದ ಸೆಲೆಯೇ ಬತ್ತಿ ಹೋಗಿರುವಾಗ ಸತ್ಯದ ಬೋರು ಗುದ್ದಿಸಿ ಧರ್ಮದ ನೀರು ತೆಗೆದಂತಾಯ್ತು ಈ ನಿನ್ನ ಮಾತಿನ ಶೈಲಿ.
ಏ ನಾಗೇಂದ್ರ, ಲೇ ನಾಗೇಂದ್ರ, ಆ ಬಂಜರೆ ಭೂಮಿಯಲ್ಲಿ ಅಲ್ಲ ಅಷ್ಟೇ ಅಲ್ಲ, ಈ ಬಟ್ಟಿಗಳಲ್ಲಿ ಬೋರನ್ನು ಕುಸಿತಿ ಧರ್ಮದ ನೀರು ತರಿಸುತ್ತೇನೆ, ರೈತರ ನ್ಯಾಯದ ಕಿರೀಟ ತೊಡಿಸ್ತೇನೆ ಹೊರತು ಹಣಕ್ಕಾಗಿ ಕೊಪ್ಪೆಯಂತೆ ಬಾಯಿ ತೆಗೆದುಕೊಂಡ ಸೂಳೆ ಮಗ ಆಗಲರ ಈ ಕಿರಣ.
ಈ ದುನಿಯಾದಲ್ಲಿ ಸುಖ ಜೀವನ ನಡೆಸಬೇಕಾದರೆ ಸೂಳೆಯಾದರೇನು? ಹಣವಂತರು ಮಲಗಿದ ಹಾಸಿಗೆಯನ್ನು ತೆಗೆದರೆ ತಪ್ಪೇನು? ಲೇ, ನೀನೊಬ್ಬ ರೈತರಿಗೆ ನ್ಯಾಯ ದೊರಕಿಸಿಕೊಡಲು ಅದು ನಮ್ಮಂತವರೊಂದಿಗೆ ಹೋರಾಟ ಮಾಡಲು ಸಿದ್ಧವಾದರೆ ಹೆಜ್ಜೆ ಹೆಜ್ಜೆಗೂ ಮೋಸಗಾರರು, ಲಪಂಗರು, ಸರಕಾರದ ಖಜಾನೆಯನ್ನು ನುಂಗುವ ತಾಯ್ಗಂಡ ರಾಜಕಾರಣಿಗಳು ಇದ್ದಾರೆ. ನಮ್ಮಂಥವ್ರನ್ನು ಎದುರು ಹಾಕಿಕೊಳ್ಳುವುದು ಒಂದೇ, ನಿನ್ನ ಹೆಂಡತಿ ಮುಂಡೆಯಾಗುವುದು ಒಂದೇ.
ಲೇ ನಾಗೇಂದ್ರ, ಹಗಲು ರಾತ್ರಿ ದುಡಿದು ಇಡೀ ದೇಶಕ್ಕೆ ಅನ್ನ ಹಾಕುವ ಅನ್ನದಾತರಲ್ಲಿ ಮಣ್ಣು ಹಾಕುವ ನಿಮ್ಮ ಹತ್ರದ ದ್ರೋಹಿ ಕೆಲಸವನ್ನು ನನ್ನ ಪ್ರಾಣ ಹೋದರೂ ಪರವಾಗಿಲ್ಲ, ರೈತನ ತೊತ್ತು ರೈತನ ಬಾಯಿಗೆ ಬೀಳುವಂತೆ ಮಾಡೋದೇ ನನ್ನ ಗುರಿ.
ಕುರಿ. ಏಯ್, ಆನೆಯಂತೆ ಮದ ತುಂಬಿಕೊಳ್ಳಬಿಡುವೆ ಮಂಕೆ. ನಿಮ್ಮತ್ತಿನ ಎತ್ತಿನ ಇನ್ಸ್ಪೆಕ್ಟರನ್ನು ಯಾವ ದಾರಿಗೆ ತರಬೇಕೆನ್ನುವ ಅಂಕುಶ ನಮ್ಮ ಕೈಲಿದೆ. ಏಯ್, ನಮ್ಮ ಅಂಕುಶ ಈ ದಾವೂದ್ ಇಬ್ರಾಹಿಂನಂತ ಈ ನರಹಂತಕನ ಕೈಲಿದೆ ಮರಿ.
ಈ ಭೂಮಿ ಮೇಲೆ ನಾನು ಉಸಿರಿರುವವರೆಗೂ ರೈತರಿಗೆ ಮೋಸ ಮಾಡುವ ನಿಮ್ಮಂತ ಕ್ರಿಮಿನಲ್ ದಲಾಲಿ ಅಂಗಡಿ ಇರಲಿ, ಫಸ್ಟ್ ದೇವೇಂದ್ರ ರಾಜಕಾರಣಿ ಇರಲಿ, ನನ್ನ ಕಾನೂನು ಎಂಬ ಅಸ್ತ್ರದಿಂದ ಭೇಟಿ ಆಡಿ ರೈತರ ರೈತರ ಒಳಗಳು ತಿನ್ನುವ ನಿಮ್ಮಂತ ದೃಷ್ಟ ಒಳಗೆ ಸಂಹಾರ ಮಾಡುವುದೇ ನನ್ನ ಗುರಿ. ಗುರುವೇ ನನ್ನ ಛಲ, ಛಲವೇ ನನ್ನ ಬಲ, ಬಲವೇ ನನ್ನ ಶಕ್ತಿ, ಶಕ್ತಿ ನನ್ನ ರಕ್ಷಣೆಗೆ ಮೂಲ.
ರಕ್ಷಣೆ. ವರ್ಷಾನುಗಂಟಲೆ ಉಪವಾಸ ಉಪ್ಪಿನ ಸತ್ಯಾಗ್ರಹ ಚಳುವಳಿ ಮಾಡಿ ಕೆಂಪು ಮೋತಿಯ ಬ್ರಿಟಿಷರನ್ನು ಒತ್ತೋಡಿಸಿ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಪಿತಾಮಹನನ್ನು ಗುಂಡಿಟ್ಟು ಕೊಂದ ಗೋಡ್ಸೆ ಅವನೂ ನಮ್ಮವನೇ. ಹದಿ ಹದಿನೇಳು ವರ್ಷ ಇಡೀ ಭಾರತ ದೇಶವನ್ನು ಗಂಡಸರಂತೆ ಆಳಿದ ಶ್ರೀಮತಿ ಇಂದಿರಾ ಗಾಂಧಿಯನ್ನು ಗುಂಡಿಟ್ಟು ಕೊಂದವರು ಅವರು ಅವಳ ಅಂಗರಕ್ಷಕನಲ್ಲವೇ?
ಲೇ
ಇನ್ನು ಈಗ ತಾನೇ ಕಣ್ಣು ಬಿಡುವ ಗುಬ್ಬಿ ಮರಿಯನ್ನು ಹೇಗೆ ಬೇಟೆಯಾಡಿ ಯಮಲೋಕಕ್ಕೆ ಕಳಿಸಬೇಕೆನ್ನುವುದು ಈ ನಾಗೇಂದ್ರನ್ಗೆ ಚೆನ್ನಾಗಿ ಗೊತ್ತು.
ಲೇ ನಾಗೇಂದ್ರ, ಈ ನಿನ್ನ ಗೊಳ್ಳೆ ಬೆದರಿಕೆಗೆ ನನ್ನ ಮನೆ ನಾಯಿ ಕೂಡ ಹೆದರೋದಿಲ್ಲ. ಅಂದ ಮೇಲೆ ಈ ಕದರ್ ಕಾಕಿ ಹೆದರುವುದು ಸಾಧ್ಯವೇ?
ಇನ್ಸ್ಪೆಕ್ಟರ್, ಈಗ ತಾನೇ ಪೊಲೀಸ್ ಡಿಪಾರ್ಟ್ಮೆಂಟ್ ಸೇರ್ಕೊಂಡಿದ್ದೀಯಾ? ನಾಲ್ಕು ದುಡ್ಡು ಮಾಡಿಕೊಳ್ಳುವುದನ್ನು ಕಲಿತುಕೋ. ಅದನ್ನ ಬಿಟ್ಟು ದಕ್ಷತನ, ಪ್ರಮಾಣತನ, ಸತ್ಯ ಎಂದು ನಿನ್ನ ಕಾನೂನಿನ ಹೋರಾಟ ಮಾಡಲು ಹೋದರೆ ನಾಳೆ ನೀನು ಸತ್ತಾಗ ನಿನ್ನ ಮಣ್ಣಿಗೆ ನಾಲ್ಕು ಕಾಸಿರುವುದಿಲ್ಲ. ಅರ್ಥ ಮಾಡಿಕೋ. ಹಾಗೇನಾದ್ರೂ ನಿನಗೆ ಮನಸ್ಸು ಬದಲಿಸುವ ಬುದ್ಧಿ ಒಂದ್ ವೇಳೆ ಬಂದರೆ ಈ ನನ್ನ ಮರಣ ಮೃದಂಗದ ಬಂಗಲೆಗೆ ಬಂದು ಭೇಟಿಯಾಗೋ. ಗುಡ್ ಬೈ ಕಂದ.
ಲೇ ನಾಗೇಂದ್ರ, ಲೇ ದೇವೇಂದ್ರ, ಮಣ್ಣಿನಲ್ಲಿ ಮಣ್ಣಾಗಿ, ನೀರಿನಲ್ಲಿ ನೀರಾಗಿ, ಬಿಸಿಲಿನಲ್ಲಿ ಬಿಸಿಲಾಗಿ, ಇಡೀ ಜಗತ್ತಿಗೆ ಅನ್ನ ಹಾಕುವ ಅನ್ನದಾತರ ಬೈಲು ಕಣ್ಣು ನೀರು ಹಾಕುವ ನಿಮ್ಮಂತ ರೈತರದ್ದು ಏನು ನನ್ನ ಕಾಲಿನಿಂದ ಬೇಟೆ ಆಡಿ ರೈತರ ಹಸಿರು ಕ್ರಾಂತಿ ಬಾವುಟವನ್ನು ವಿಧಾನಸಭಾದ ಮುಂದೆ ಹಾರಿಸಲಿದ್ದಾರೆ. ನನ್ನ ಹೆಸರಿನ ಇನ್ಸ್ಪೆಕ್ಟರ್ ಕಿರಣ್ ಕುಮಾರ್ ಅಲ್ಲಲೇ.
Hello, excuse me.
ತಾವ್ಯಾರೆಂದು ತಿಳಿಲಿಲ್ಲ.
ನಾನು ಈ ಊರಿಗೆ ಹೊಸದಾಗಿ ಬಂದ ಇನ್ಸ್ಪೆಕ್ಟರ್. ಇಲ್ಲಿ ನನ್ನ ಸ್ನೇಹಿತ ಆದ ರಾಮು ನನಗೆ
ನೋಡಿ, ಸುತ್ತಿ ಬಳಸಿ ಮಾತನಾಡೋದ್ರಿಂದ ಯಾವ ಪ್ರಯೋಜನವೂ ಇಲ್ಲ. ನನ್ನಿಂದ ನಿಮಗೆ ಯಾವ ಸಹಾಯ ಬೇಕಾಗಿತ್ತು?
ಇಲ್ಲಿ ಸ್ವಲ್ಪ ಕವಿಗಳ ಮನೆಯಲ್ಲಿದೆ ಅಂತ ತೋರಿಸ್ತಿದ್ದೀರಾ?
ಓಹೋ, ಅವನೊಬ್ಬ ಹುಚ್ಚು ಕವಿ, ಇವನೊಬ್ಬ ಹ್ಯಾಪಿ ಇನ್ಸ್ಪೆಕ್ಟರ್ ಅಂತ ಕಾಣುತ್ತೆ.
ಏನೋ ಸಣ್ಣ ಧ್ವನಿಯಲ್ಲಿ ಗುಣಗುಡ್ತಾ ಕಾಣ್ತಿದೆ.
ಏನಿಲ್ಲ, ನೀವು ಹುಡ್ಕೊಂಡು ಬಂದ ಕವಿಗಳು ಯಾವುದಾದ್ರೂ ಹಾಳು ಬಿದ್ದ ರಂಗಮಂದಿರದಲ್ಲಿ ನಾಟಕ ಬರೀತಾ ಕುಳಿತಿರ್ಬೋದು. ನೀವು ಅಲ್ಲೇ ಹೋಗಿ ವಿಚಾರಿಸಿ.
ನಿಲ್ತೀರಾ?
ಅಂದಹಾಗೆ ನನ್ನನ್ನು ನಿಲ್ಲಿಸಿದ ಕಾರಣ?
ನಿಮ್ಮ ಹೆಸರು?
ನನ್ನ ಹೆಸರು ಸರೋಜ ಅಂತ. ತಮ್ಮ ಹೆಸರು?
ಕಿರಣ್. ಸರೋಜ ಅಂದ್ರೆ ನೀವು ಮಾಜಿ ಎಂ ಎಲ್ ಎ ಗುಂಡೂರಾವ್ ಮಗಳು ಸರೋಜ ಅಲ್ಲವೇ?
ಹೌದು, ನನ್ನ ಪರಿಚಯ ನಿಮ್ಗೆ ಹೇಗೆ ಗೊತ್ತು?
ಸರೋಜ, ನೀನು ನಾನು ಒಂದೇ ಕಾಲೇಜಿನಲ್ಲಿ ಬಿ ವಿದ್ಯಾರ್ಥಿ ಬೀಳ್ಕೊಡ ಸಮರದಲ್ಲಿ ಸವಿ ಸವಿ ನೆನಪು ಸಾವಿರ ನೆನಪು ಅಂತ ಮಧುರ ಗೀತೆ ಹಾಡಿದ್ದು ನೆನಪಿದೆ ತಾನೆ?
ಅಯ್ಯೋ, ಅದೆಲ್ಲ ಹಳೆ ಕತೆ, ಈಗ ಹೇಳಿದ್ರೆ ಏನು ಪ್ರಯೋಜನ? ಹೊತ್ತಾಯ್ತು, ನಾ ಏನು ಬರ್ಲಿ, ಬಾಯ್.
ಸರೋಜ ನಿಲ್ಲು, ಅಂದು ಹಾಡಿದ ಹಾಡು ಇಂದಿಗೂ ನನ್ನ ತಲೆಯಲ್ಲಿ ಗುಣಗುಡ್ತಾ ಇದೆ. ಪ್ಲೀಸ್ ನಾನೊಂದು ಮಾತು ಕೇಳಲಿ?
ನೀವು ಹೇಳೋ ಮಾತು ಒಳ್ಳೇದಾಗಿದ್ರೆ ಖಂಡಿತವಾಗ್ಲೂ ಕೇಳ್ತೀನಿ, ಹೇಳಿ.
ಸರೋಜ, ನಾನು ನಿನ್ನನ್ನೇ ನನ್ನ ಬಾಳಿನ ಸಂಗತಿ ಮಾಡ್ಕೊಂಬಂದಿದೆ ನನ್ನ ಬಲವಾದ ಆಸೆ.
ನೋಡಿ, ಈ ಪ್ರೀತಿ ಎಂಬ ಸಾಗರದಲ್ಲಿ ಧುಮುಕಬೇಕಾದ್ರೆ ಧೈರ್ಯವೆಂಬ ಸಿಂಟ್ಲಿಗಾಯನ್ನು ಕಟ್ಟಿಕೊಂಡು ಈಜಿ ದಡ ಸೇರಿದ್ರೆ ಚೆನ್ನ.
ಸರೋಜ, ಪ್ರೀತಿಸಲು ಸಿದ್ಧವಾಗಿರುವಾಗ ಮುಳ್ಳಿನ ಗಿಡವಾದರೇನು, ಗುಲಾಬಿ ಹೂವಿನ ಗಿಡವಾದರೇನು, ಪ್ರೀತಿ ಧೈರ್ಯ ಮಾಡಿ ಕುಳಿತುಕೊಂಡಾಗಲೇ ಪ್ರೀತಿಗೆ ಒಂದು ಅರ್ಥ ಸಿಗೋದು.
ನೋಡಿ ಕಿರಣ್, ಈ ಪ್ರೀತಿ ಎಂಬುದು ಮುಳ್ಳಿನ ಗಿಡವಿದ್ದ ಇದ್ದ ಇದ್ದ ಹಾಗೆ, ಅದರ ನೆರಳಿಗೆ ಕುಳಿತುಕೊಂಡ್ರೆ ಎದ್ದು ನಿಂತ್ರೆ ನೆತ್ತಿಗೆ ಚುಚ್ಚುತ್ತೆ, ಇನ್ನು ಧೈರ್ಯ ಮಾಡಿ ಕುಳಿತುಕೊಂಡೆ ಬಿಟ್ರೆ ಮೈ ತುಂಬಾ ಮುಳ್ಳು ಚುಚ್ಚುತ್ತೆ. ಏನಂತೀರಾ?
ಸರೋಜ, ಪ್ರೀತಿಸಲು ಸಿದ್ಧವಾಗಿರುವಾಗ ಮುಳ್ಳಿನ ಗಿಡವಾದರೇನು, ಗುಲಾಬಿ ಹೂವಿನ ಗಿಡವಾದರೇನು, ಧೈರ್ಯ ಮಾಡಿ ಕುಳಿತುಕೊಂಡಾಗಲೇ ಪ್ರೀತಿಗೆ ಒಂದು ಅರ್ಥ ಸಿಗೋದು.
ಹ್ಮ್ ಅಬ್ಬಬ್ಬ, ಈ ನಿಮ್ಮ ಮಾತುಗಳನ್ನು ಕೇಳಿ ಈ ನನ್ನ ಮನಸ್ಸಿಗೆ ಏನೊಂದು ಹೇಳ್ಬೇಕಂತ ಕೇಳಿದಂತಾಗಿದೆ. ಒಟ್ಟಿನಲ್ಲಿ ಮೂಕ ಹಕ್ಕಿ ಅಂತಾಗಿದೆ ಈ ನನ್ನ ಮನಸ್ಸು.
ಅಂದರೆ ನನ್ನನ್ನು ಪ್ರೀತಿಸಿ ಅಂತ ಆಯ್ತು.
ಅಬ್ಬ, ಈ ಮಾತನ್ನು ಹೇಳೋದಕ್ಕೆ ನನಗೆ ತುಂಬಾ ನಾಚಿಕೆ ಆಗ್ತಾ ಇದೆ.
ಸರೋಜ, ನಾಚಿಕೆ ಎಂಬ ಮೂರಕ್ಷರನ್ನು ಮನಸ್ಸಿನಿಂದ ಕಿತ್ತಾಕಿ ಖುಷಿ ಎಂಬ ಎರಡಕ್ಷರನ್ನು ಬಿಗಿದಪ್ಪಿಕು ಈ ನಿನ್ನ ಪ್ರೀತಿಯ ಸುಕುಮಾರನನ್ನು.
I love you Kiran, I love
I love you.
I love.
ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನೀನೇ ಮಿನುಗುತ್ತಾರೆ ನಿನ್ನ ಮುಗವ ತೋರೆ, ನೀನೇ ಮಿನುಗುತ್ತಾರೆ ನಿನ್ನ ಮುಗವ ತೋರೆ, ಸ್ವರ್ಗದ ಅಪ್ಸರೇ ಅಪ್ಸರೇ ಅಪ್ಸರೇ.
ನೀನೇ ಚಂದ್ರಮ ನಾನಿನ್ನ ಪೂರ್ಣಿಮ, ನೀನೇ ಚಂದ್ರಮ ನಾನಿನ್ನ ಪೂರ್ಣಿಮ, ಮನವ ಕಂದ ಚೂರ ನಮ್ಮ ಪ್ರೀತಿ ಅಮರ, ಮನವ ಕಂದ ಚೂರ ನಮ್ಮ ಪ್ರೀತಿ ಅಮರ, ಸುಂದರ ಚಂದಿರ ಚಂದಿರ ಚಂದಿರ.
ಆಹಾ. ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ. ನನ್ನ ಹೃದಯ ವೀಣೆಯು ಮೀಟಿ ನೂರು ರಾಗ ಹಾಡಿದೆ, ನಿನ್ನ ಕಣ್ಣೋಟ ಹೊಳೆವ ಮೈ ಮಾಟ ಮೋಡಿಯ ಮಾಡಿದೆ.
ನೀನೇ ಜೀವ ನೀನೇ ಭಾವ ಎಂದು ನನ್ನ ಬಾಳಿಗೆ, ಮನದ ಬನದಲ್ಲಿ ಪ್ರೇಮ ಚೆಲ್ಲಿ ನಿಂತೆ ನನ್ನಲೇ.
ಕೊಡುವೆ ಮನದ ಭಾಷೆಯು ಇರುವೆ ಜೊತೆಗೆ ಎಂದಿಗೂ,
ಕೊಡುವೆ ಮನದ ಭಾಷೆಯು ಇರುವೆ ಜೊತೆಗೆ ಎಂದಿಗೂ.
ಸಂಗಾತಿಯೇ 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 ಸಂಗಾತಿಯೇ.
ನೀ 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 ಚಂದ್ರಮ ನಾನಿನ್ನ ಪೂರ್ಣಿಮ.
ನಗುವ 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 ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ.
ನನ್ನ ನಿನ್ನ ಮಿಲನ ಇಂದು ಸೇರಿ ಪ್ರೇಮ ಗೀತೆಯು ನಮ್ಮಯ ಪ್ರೇಮ ಮುಗಿಯದ ಕವನ ವಸತನ ತಂದಿತು.
ನನ್ನ ನಿನ್ನ ಮಿಲನ ಎಂದು ಸೇರಿ ಪ್ರೇಮ ಗೀತೆಯು ನಮ್ಮಯ ಪ್ರೇಮ ಮುಗಿಯದ ಕವನ ಹೊಸತನ ತಂದಿತು.
ಕೊಡುವೆ ಮನದ ಭಾಷೆಯು ಇರುವೆ ಜೊತೆಗೆ ಎಂದಿಗೂ.
ನೀಡುವೆ ಮನದ ಬಯಕೆಯು, ನೀಡುವೆ ಮನದ ಭಾಷೆಯು.
ಸಂಗಾತಿಯೇ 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 ಸಂಗಾತಿಯೇ,
ನೀ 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 ಚಂದ್ರಮ, ನಾನಿನ್ನ ಪೂರ್ಣಿಮ.
ನಗುವ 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 ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ.
ಮನವ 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 ಚಂದ್ರ ಚೂರ,
ನಿನ್ನ ಮೊಗವ ತೋರೆ.
ಸುಂದರ ಚಂದಿರ ಚಂದಿರ ಚಂದಿರ.